Hi friends, good morning, welcome back to Veena daily life. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ರೇಷನ್ ಅಕ್ಕಿ ಇಡ್ಲಿ ಮಾಡ್ತಾಯಿದ್ದೀನಿ. ಬನ್ನಿ ನೀವು ನೋಡ್ಕೊಂಬನ್ನಿ ಹೆಂಗೆ ಮಾಡೋದಂತ. ಫಸ್ಟು ಅಕ್ಕಿ ನೆನೆ ಹಾಕೋದು, ಅದನ್ನ ಹೆಂಗೆ ರುಬ್ಬೇಕು ಅಂತ ನೋಡ್ಕೊಬನ್ನಿ. ನಾನು ನೆಕ್ಸ್ಟ್ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೀನಿ.
ಹಾಂ,
ನೋಡ್ರಿ, ನಾನು ಒಂದು ಪಾತ್ರೆ ಮ್ಯಾಗ ಒಂದು ಲೋಟ ಉದ್ದಿನಬೇಳೆ ಹಾಕ್ಕೊಂಡೇನಿ.
ಇದನ್ನು ತೊಳೆದು ಬಂದು
ಅದನ್ನು ನೀಟಾಗಿ ಎರಡು ಮೂರು ನೀರನ್ನ ಸ್ವಚ್ಛಾಗಿ ತೊಳಿಬೇಕು.
ಇದನ್ನು ತೊಳಿ.
ಆಮೇಲೆ ಇನ್ನೊಂದು ಪಾತ್ರೆನೊಳಗೆ ಒಂದು ಲೋಟ ಉದ್ದಿನ ಬೇಳೆಗೆ ಮೂರು ಲೋಟ ಅಕ್ಕಿ ಹಾಕೇನಿ ನಾನು. ಈ ಥರ ಕಾಂಟ್ಯಾಕ್ಟ್ ಒಳಗೆ ಕ್ವಾಂಟಿಟಿ ಒಳಗೆ ಹಾಕಿದ್ರೆ ಇಡ್ಲಿ ಸೂಪರಾಗಿ ಬರ್ತಾವೆ. ಅದಕ್ಕೆ ಈ ಥರನ ಹಾಕ್ರಿ. ಮೂರು ಲೋಟಕ್ಕೆ ಒಂದು ಲೋಟ.
ಸ್ಟಾಪ್ ಮಾಡು.
ನೀವು ಯಾವ್ದಾರ ಅಳತೆ ಮ್ಯಾಗ ತೊಗೋರಿ, ಸಣ್ಣದಾರ ತೊಗೋರಿ, ದೊಡ್ಡದಾರ ತೊಗೋರಿ, ಈ ಥರ ಹಾಕ್ಕೋರಿ. ಅದನ್ನು ಎರಡು ಮೂರು ಸತಿ ನೀಟಾಗಿ ತೊಳೆದು ಬೇರೆ ಬೇರೆ ಅಂದ್ರೆ ಉದ್ದಿನಬೇಳೆ ಅಕ್ಕಿ ಬೇರೆ ಬೇರೆ ಪಾತ್ರೆನಾಗ ನೆನೆ ಹಾಕ್ಬೇಕು.
ಆಕೆ ಆಮೇಲೆ ಕಟ್ ಮಾಡ್ಕೊಂಡ ತಗೋ.
ಇದನ್ನು ಒಂದೇ ಪಾತ್ರೆನಾಗ ಹಾಕಂಗಿಲ್ಲ, ಯಾಕಂದ್ರೆ ರುಬ್ಬೋವಾಗಲೂ ಇದನ್ನು ಬೇರೆ ಬೇರೆನ ರುಬ್ಬೇಕು. ಹಂಗಾಗಿ ನೆನೆ ಇಡೋವಾಗ್ಲೂ ಬೇರೆ ಬೇರೆನ ನೆನೆ ಇಡಬೇಕು. ಯಾಕಂದ್ರೆ ದೋಸೆಗಾದ್ರೆ ಒಂದ್ರಾಗ ನೆನೆ ಇಟ್ಟು ಏಕ ಒಂದ್ರಾಗ ರುಬ್ಬಿ ಇಟ್ಟರೆ ನಡಿತೈತಿ.
ಪೈಪ್ನಾಗ ಪೈಪ್ನಾಗ ಬಿಟ್ಟು ಪೈಪ್ ಪೈಪ್ನಾಗ
ಇದನ್ನು ಮಾತ್ರ ಅಕ್ಕಿ ಬೇರೆ ಉದ್ದಿನಬೇಳೆ ಬೇರೆ ನೆನೆ ಇಡ್ಬೇಕು, ರುಬ್ಬೋವಾಗಲೂ ಬೇರೆ ಬೇರೆ ರುಬ್ಬೇಕು. ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ಇಡಬೇಕು.
ಹ್ಞೂ ಬಂದ್ಮೇಲೆ
ಈಗೆಲ್ಲ ತೊಳೆದು ಎಂಟು ತಾಸು ನೆನೆ ಇಡಬೇಕು.
ಹ್ಮ್.
ಹ್ಞೂ
ಇಡಾತೆ ನೋಡ್ರಿ ನಾನು. ಹಿಂಗೆ ಇಟ್ಟು ಎಂಟು ಒಂಬತ್ತು ತಾಸು ಬಿಟ್ಬಿಡ್ಬೇಕು. ಯಾಕಂದ್ರೆ ಎಷ್ಟು ತಾಸು ನೆನಿತೈತಿ ಅಷ್ಟು ಚಲೋ ಬರ್ತಾವೆ ಇಡ್ಲಿ, ಸಾಫ್ಟಾಗಿ ಚೆನ್ನಾಗಿ ಬರ್ತಾವೆ.
ಆಯ್ತಾ?
ಈಗ ಎಂಟು ತಾಸು ಆಗಿಂದ ಉದ್ದಿನಬೇಳೆ ಹಾಕೊಳತ್ತೇನೆ ನಾ ಫಸ್ಟ್. ಉದ್ದಿನಬೇಳೆನ ಫುಲ್ಲು ಸಾಫ್ಟಾಗಿ ರುಬ್ಬ್ರಿ, ಒಂದು ತರಿ ತರಿ ಒಟ್ಟು ಆಗಬಾರ್ದು, ಅದು ಫುಲ್ಲು ಸಾಫ್ಟ್ ಸಣ್ಣ ಪೇಸ್ಟ್ ಆಗ್ಬೇಕು.
ನೀರು ಹಾಕೊಳ್ಳೋದನ್ನ ತೋರಿಸೋ ಅವಶ್ಯಕತೆ ಇಲ್ಲ.
ಹಂಗೆ ರುಬ್ಬಿ ತಕ್ಕೋರಿ. ತಕೊಂಡು ನೆಕ್ಸ್ಟ್ ಅಕ್ಕಿನೈತಲ್ಲ ಸ್ವಲ್ಪ ತರಿ ತರಿ ಸಣ್ಣ ರವೆ ಟೈಪ್ ಬರ್ಬೇಕು. ಅದು ಹಂಗೆ ಅಕ್ಕಿನ ಸ್ವಲ್ಪ ತರಿ ತರಿ ರುಬ್ಕೋರಿ. ಇವನ್ನ ಎರಡೂ ರುಬ್ಬಿದ ಮೇಲೆ ಒಂದೇ ಪಾತ್ರೆಗೆ ಹಾಕ್ಕೋಬೇಕು. ಈಗ ರುಬ್ಬಾಕತ್ತಾರ ನೋಡ್ರಿ ಅಕ್ಕಿ ಉದ್ದಿನಬೇಳೆ ನೋಡ್ರಿ, ಉದ್ದಿನಬೇಳೆ ಸಣ್ಣ ಪೇಸ್ಟ್ ಆಗೈತಿ, ಒಂದು ಪಾತ್ರೆಗೆ ಹಾಕತ್ತಾರ. ನನಗೆ <laughs> ಬೇರೆ ಕೆಲಸದಾಗಿದ್ದೆ, ಹಂಗಾಗಿ ನಮ್ಮ ಮನೆಯವ್ರು ರುಬ್ಬ್ಯಾರ. ಹೆಚ್ಚಾನ ಹೆಚ್ಚು ಮಿಕ್ಸಿಗೆ ಹಾಕೋದೆಲ್ಲ ಅವರ ಮಾಡ್ತಾರೆ.
ಹ್ಮ್.
ಈಗ ಉದ್ದಿನಬೇಳೆ ರುಬ್ಬಿ ತಕ್ಕೊಂಡಾರ, ತಕ್ಕೊಂಡು ಅಕ್ಕಿ ಹಾಕಾಕತ್ತಾರ. ಅಕ್ಕಿನೈತಲ್ಲ ಸ್ವಲ್ಪ ಫುಲ್ ಪೇಸ್ಟ್ ಆಗಬಾರ್ದದು, ಸ್ವಲ್ಪ ತರಿ ಆಗುವಂಗೆ ಸಣ್ಣ ರವೆ ಬರ್ಬೇಕು, ಆ ಥರ ರುಬ್ಕೋಬೇಕು.
ಇನ್ನೆರಡು ಸಲ ಹಾಕು, ಎರಡು ಸಲ ಹಾಕತಿ.
ಹಂಗೆ ರುಬ್ಕೊಂಡ್ರೆ ಇಡ್ಲಿ ಸೂಪರಾಗಿ ಬರ್ತಾವು. ಈಗ ನೋಡ್ರಿ ಅಕ್ಕಿ ರುಬ್ಬಾಕತ್ತಾರ. ನೆಕ್ಸ್ಟ್
ತಡಿ, ಹಾಂ ಈಗ ತೋರಿಸು.
ನೋಡ್ರಿ ಸ್ವಲ್ಪ ತರಿ ಕಾಣತತೆ ನಿಮಗೆ.
ಎತ್ತಿಡಿ ಬರೀ.
ಈ ಥರ ಕೈಗೆ ಹಿಂಗೆ ಹಿಡಿದು ಹಿಂಗೆ ಮಾಡಿದ್ರೆ ಗೊತ್ತಾಕತ್ತೆ ನಿಮಗೆ ಸಣ್ಣ ರವೆ
ಹ್ಞೂ ಬಸ್. ಹಾಕು.
ಹಾಕ್ಲೆ?
ಹ್ಞೂ
ಹತ್ತತಿ.
ಹಾಕೊಂಡು ನೋಡು.
ಆ ಲೆವೆಲ್ಗೆ
ಹಾಕ್ಲೆ?
ಹ್ಞೂ
ಮಾಡಿ ಒಂದು ಪಾತ್ರೆ ಒಳಗೆ ಉದ್ದಿನಬೇಳೆ ಅಕ್ಕಿ ಎರಡು ರುಬ್ಬಿದ ಒಂದೇ ಪಾತ್ರೆಗೆ ಮಿಕ್ಸ್ ಮಾಡಿ ಅದಕ್ಕೆ ಒಂಚೂರು ಉಪ್ಪು ಹಾಕಿ
ನೋಡ, ಹಾಕಿಷ್ಟ
ಹ್ಞೂ ಹ್ಞೂ
ಮಿಕ್ಸ್ ಮಾಡಿ
ಹಾಕ್ಲೆ?
ಹ್ಞೂ
ಇಟ್ಬಿಡ್ಬೇಕು ರಾತ್ರಿ.
ತೋರ್ಸ್ ಕಾಲೇಜಿ.
ಹ್ಞೂ
ಅಂದ್ರೆ ಇಡೀ ರಾತ್ರಿ ಅದು ಉಪ್ಪು ಇದ್ರೊಳಗೆ ಇತ್ತು ಅಂದ್ರೆ ಪರ್ಮೆಂಟೇಷನ್ ಚೆನ್ನಾಗಿ
ಹ್ಞೂ, ನೋಡಿ.
ಹಾಂ.
ಬರುತ್ತೆ. ಉಪ್ಪು ಉಪ್ಪೊಂದು ಹಾಕ್ಬೇಕು, ಸೋಡಾ ಪುಡಿ ಗಿಡ ಪುಡಿ ಏನು ಹಾಕಕ್ಕೆ ಹೋಗ್ಬೇಡ್ರಿ.
ಬನ್ನಿ ಲಕ್ಷ್ಮಣ್, ಇಡ್ಲಿ ಮತ್ತೆ ಬನ್ನಿ.
ಉಪ್ಪು ಅಷ್ಟು ಹಾಕಿ ಕೈ ಮಾಡ್ರಿ.
ನಾಳೆ ಇಡ್ಲಿ ತಿಂದರೆ.
ನಮ್ಗೆ ಬೇಕು ನೋಡ್ರಿ ಹೆಂಗೆ ರೌಂಡ್ ಹೊಡಿತೈತಿ.
ಹ್ಞೂ, ಹಿಡಿ.
ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋದು ಇದನ್ನು.
ಕೊಡ್ತೇನೆ ಇಡಲ್ಲಿ ಸೈಡಿಗೆ. ಅದು ಹಿಡಿಯಲ್ಲ.
ಬೆಳತನಕ ಏನು ಕೆಲಸ ಇಲ್ಲ ಅದ್ರದ್ದು. ನೋಡಿರಿ, ಈ ಥರ ಪ್ಲೇಟ್ ಮುಚ್ಚಿ ಇಟ್ಬಿಡೋದು.
ಅದು ಹಿಂದ್ ಸಗಸ ಡಬ್ರಿನ. ಬಸ್. ಹಾಂ, ಬಿಡ ಬಿಡ, ಕಲ್ ಬಿಡ, ಕಲ್ ಬಿಡ.
ನೋಡಿರಿ, ಇಡ್ಲಿ ಹಿಂಗೆ ರೆಡಿ ಆಗೈತಿ. ನಾನು ಒಂದು ಸಣ್ಣ ಪಾತ್ರೆಗೆ ತಕ್ಕೊಂಡೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ತಟ್ಟಿಗೆಲ್ಲ ಎಣ್ಣೆ ಹಚ್ಕೋಬೇಕು. ಎಲ್ಲ ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಂಡೀನಿ. ಅದಕ್ಕೆ ಒಂಚೂರು ಸೋಡಾ ಪುಡಿ ಹಾಕ್ಕೊಂಡೀನಿ. ಈಗ ಇದು ಇಡ್ಲಿ ಪಾತ್ರೆ ತಟ್ಟಿಗೆ ಫುಲ್ ಎಲ್ಲ ಎಣ್ಣೆ ನಾಲ್ಕು ಇಷ್ಟಕ್ಕೂ ಎಣ್ಣೆ ಹಚ್ಚಿ ಇಟ್ಕೊತೀನಿ. ಒಂದೇ ಸಲ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಜಲ್ದಿ ಬಿಡ್ತಾವು ಅಂಥೇಳಿ ಎಣ್ಣೆ ಹಚ್ಕೊಳ್ಳೋದು ತಟ್ಟಿಗೆ. ಯಾಕಂದ್ರೆ ರೇಷನ್ ಅಕ್ಕಿ ಅಲ್ರಿ, ಜಿಗಿ ಭಾಳ ಇರ್ತಾವೆ. ಏನು ಇದಾಗಲ್ಲ, ಆದರೂ ಸ್ವಲ್ಪ ಎಣ್ಣೆ ಹಚ್ತೀನಿ. ಈಗ ಪಾತ್ರೆ ಒಲೆ ಹಚ್ಚಿ ಪಾತ್ರೆಗೆ ನೀರು ಹಾಕಿ ಫಸ್ಟ್ ಅವ್ನ ಕಾಯಕ್ಕೆ ಇಡ್ಬೇಕು. ಅಂದ್ರೆ ಹಿಟ್ಟೆಲ್ಲ ಹಾಕಿ ರೆಡಿ ಮಾಡೋ ಮಟ್ಟ ಪಾತ್ರೆ ಒಳಗೆ ನೀರು ಕಾಯ್ತಾವು ಅಂತ ಫಸ್ಟ್ ಹಾಕಿ ಇಟ್ಬಿಡೋದು.
ಉರಿ ಹಚ್ಚಿ ನೀರು ಕಾಯಕಿಟ್ಟಿನಿ ಈಗ.
ನೆಕ್ಸ್ಟ್ ತಟ್ಟಿಗೆ ಹಿಟ್ಟು ಹಾಕ್ಕೊಂಡ್ರೆ ಇಟ್ಕೋತೀನಿ. ಇಷ್ಟಕ್ಕೂ ತಟ್ಟಿಗೆ ಹಿಟ್ಟು ಹಾಕ್ಕೋತೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಭಾಳ ಹಾಕ್ಕೋಬಾರ್ದು. ಯಾಕಂದ್ರೆ ಉಪ್ಪಿಂದ ಮತ್ತು ಇದು ಹಾಕ್ಕೋಬೇಕು. ತಟ್ಟಿನ ಹಿಡಿಸ್ತೈತಿ ನಂಗೆ ಸ್ವಲ್ಪ ಮುಕ್ಕಾಲು ಭಾಗ ಆಗುವಷ್ಟು ಅಷ್ಟು ಹಾಕ್ಕೋಬೇಕು. ತಟ್ಟಿಗೆ ಹಿಟ್ಟು ಹಾಕ್ಕೊಳತ್ತೀನಿ. ಇಡ್ಲಿ ಮಾತ್ರ ಸೂಪರಾಗಿ ಬರ್ತಾವ್ರಿ, ಸಾಫ್ಟಾಗಿ ಚೆನ್ನಾಗಿ ಬರ್ತಾವೆ. ನೀವು ಮನ್ಯಾಗ ಮಾಡಿರಿ, ಮಸ್ತಾಗಿರ್ತಾವೆ. ನೋಡಿರಿ, ಎಲ್ಲ ಹಿಟ್ಟು ಹಾಕ್ಕೊಂಡು ಪ್ಲೇಟ್ ಒಂದೊಂದು ಅದ್ರಾಗ ಸೆಟ್ ಮಾಡತ್ತೀನಿ. ನಮ್ಮದು ಇಡ್ಲಿ ಪಾತ್ರೆ ಭಾಳ ಹಳೇದು ರೀ, ಇದು ಭಾಳ ಅಂದ್ರೆ ಭಾಳ ಹಳೇದು. ಒಂದು ಇಪ್ಪತ್ತು ಮೂವತ್ತು ವರ್ಷ ಆಗಿರ್ಬೇಕು ಇದು ಇಡ್ಲಿ ಪಾತ್ರೆ, ಅಷ್ಟು ಹಳೇದು. ನಮ್ಮ ವಾರ ಮನೆ ಅಂದಿದ್ದು ಅಷ್ಟು ಹಳೇದೈತು. ಆದರೂ ಚೆನ್ನಾಗಿ ಇಡ್ಲಿ ಚೆನ್ನಾಗಿ ಬರ್ತಾವೆ. ಹಂಗಾಗಿ ನಾ ಇದನ್ನು ಉಪಯೋಗ್ಸಾತೀನಿ.
ಇದ್ರೆ ಇಡ್ಲಿ ರೆಡಿ ಆಕ್ಕವು.
ಈಗ
ಎಲ್ಲ ರೆಡಿ ಮಾಡಿ ಇಪ್ಪತ್ತು ನಿಮಿಷ ಸ್ಟೀಮ್ ಮಾಡಿದ್ರೆ ಇಡ್ಲಿ ರೆಡಿ ಆಕ್ಕಾವ್ರಿ.
ಇಪ್ಪತ್ತು ನಿಮಿಷ ಸ್ಟೀಮ್ ಮಾಡಿದ್ರೆ ಇಡ್ಲಿ ರೆಡಿ ಆಗ್ತವೆ. ಈಗ ಈಗ ಚಟ್ನಿ ರೆಡಿ ಮಾಡ್ಕೊಳ್ಳೋಣ.
ಇಪ್ಪತ್ತು ನಿಮಿಷ ಬಿಟ್ಟಿಂದ ಬಂದು ನೋಡೋಣ
ಹಾಂ.
ಈಗ ಮಿಕ್ಸಿ ಜಾರ್ಗೆ ಹುರ್ಕೊಂಡಿರೋ ಶೇಂಗಾ,
ಇವನ್ನ. ಈಗ ಚಟ್ನಿಗೆ ನೋಡಿರಿ, ಹುರ್ದಿದ ಶೇಂಗಾ, ಹುರ್ದಿದ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ.
ಹುರಿದಿರೋ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು,
ಉಪ್ಪು ನೋಡ್ಕೊಂಡು ನಿಮ್ಮ ಟೇಸ್ಟ್ ಪ್ರಕಾರ ಎಷ್ಟು ನಿಮಗೆ ತಿಂತೀರ ಅಷ್ಟು ನೋಡ್ಕೊಂಡು ಹಾಕೋರಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕಾಕತ್ತೇನೆ ನಾನಿಲ್ಲಿ.
ಜೀರಿಗೆ ಹಾಕಿ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದ್ರೆ ಚಟ್ನಿ ರೆಡಿ.
ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಇದು ಕೊತ್ತಂಬರಿ ಪುದೀನ ಹಾಕೀನಿ. ಕರಿಬೇವು ಹಾಕ್ಬೋದು, ನಮ್ಮ ಮನ್ಯಾಗ ಕರಿಬೇವು ಇರಲಿಲ್ಲ ಅವತ್ತು, ಹಂಗಾಗಿ ಹಾಕಿಲ್ಲ ನಾನು. ಈಗ ಮಿಕ್ಸಿ ಒಂದು ಸ್ವಲ್ಪ ನೀರಾಗಿ ಸಣ್ಣಗೆ ಮಿಕ್ಸಿ ಮಾಡಿ ಚಟ್ನಿ ರೆಡಿ ಆಯಿತು. ಆ ಚಟ್ನಿ ರುಬ್ಕೊಂಬರೋದ್ರಾಗ ಇಡ್ಲಿ ಸ್ಟೀಮ್ ಆಗಿದ್ವು. ಈಗ ನೋಡಿರಿ, ಇಡ್ಲಿ ತೆಗಿತೀನಿ.
ಹ್ಞೂ, ಹಸಿರು ಡೈರೆಕ್ಟ್.
ಹಿಡಿಯಕತ್ತಿಯಲ್ಲ.
ಎಷ್ಟು ಸಾಫ್ಟಾಗ್ಯಾವು ತೋರಿಸ್ತೇನೆ ನಿಮಗೆ. ಇಡ್ಲಿ ಈಗ ತೆಗೆದು ನಾ ನಾಷ್ಟ ಮಾಡುವಾಗ ನಿಮ್ಗೆ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿರ್ತವೆ. ಈಗ ನೋಡಿರಿ ಎಷ್ಟು ನೀಟಾಗಿ ಬಂದವು, ಎಷ್ಟು ಚ ಎಷ್ಟು ಚಲೋದಂಗೆ ಬಿಟ್ಟು ನೋಡಿರಿ. ಅದು ಒಂದು ಈಟು ಹಿಡ್ದಿಲ್ಲ, ಎಷ್ಟು ನೀಟಾಗಿ ಬರ್ತಾವೆ ಇಡ್ಲಿಗಳು. ತಿನ್ನಾಕ ಮಕ್ಕಳಿಗೆ ಆಯ್ತು, ದೊಡ್ಡೋರಿಗೆ ಆಯ್ತು, ಎಲ್ಲರಿಗೂ ಇಷ್ಟನೂ ಆಗ್ತಾವು, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಮನ್ಯಾಗ ಮಾಡಿರಿ. ನೋಡಿ ಈಗ ಎಷ್ಟು ಸಾಫ್ಟಾಗಿ ಎಷ್ಟು ರುಚಿಯಾಗಿರ್ತಾವೆ ಗೊತ್ತ್ರಿ ಇಡ್ಲಿ. ಚಟ್ನಿ ಸಾಂಬಾರು ಇದ್ಬಿಟ್ರೆ ಭಾರಿ ಆಕ್ಕವು ಇಡ್ಲಿ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ತಿಂಡಿ ಮಾಡ್ತಾಯಿದ್ದೀನಿ. ನೋಡಿ, ಅಕ್ಕಿಯಿಂದನೂ ರೇಷನ್ ಅಕ್ಕಿಯಿಂದನೂ ಎಷ್ಟು ಸಾಫ್ಟ್ ಸಾಫ್ಟ್ ಆಗಿರೋ ಇಡ್ಲಿ ಆಗಿದೆ ನೋಡಿ. ನೀವು ಮಾಡಿ ಹೆಂಗಾಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Okay friends.